ಪೀಲು ಅಥವಾ ಹಿಂದೂಸ್ತಾನಿ ಕಾಪಿ, ಕರಹರ ಪ್ರಿಯದಲ್ಲಿ ಜನ್ಯ ಇದು. ಹೋಗುವಾಗ ಔಡವ, ಬರುವಾಗ ವಕ್ರ ಸಂಚಾರ ಇದೆ. ಸರಿ ಮಾ ಪ ನಿ ಸ ಸ ನಿ ಧ ನಿ ಪ ಮ ಗ ರೇ ಸ. ಸರಿ ಮ ಪ ನಿ ಧ ಸ ನಿ ಧ ನಿ ಪ ಮ ಗ ರೇ ಸ. ಆ ಆ ಆ ಆ ಆ. ಇದರಲ್ಲಿ ಪ್ರಖ್ಯಾತವಾದಂಥದ್ದು ಆಡಿಸಿದಳೆ ಶೋಧ ಜಗದೋದ್ಧಾರನ. ಇನ್ನೊಂದು ಕೃತಿ ಇದೆ, ಜಾನಕಿ ರಮಣ ದಶರಥನಂದನ. ಕಾಪಿ ರಾಗ ತುಂಬ ಮೋಹಕವಾಗಿ ಬರುವಂಥದ್ದು, ಸುಂದರವಾದಂತಹ ಒಂದು ರಚನೆ ವೀರನಾರಾಯಣನೇ ಕವಿ. ಅದಕ್ಕೆ ಆ ಪದ್ಯಕ್ಕೆ ಇದು ತುಂಬ ಹೊಂದಬಹುದು ಅಂತ ಹಾಕಿದೆ. ಬೇರೆ ರಾಗದಲ್ಲಿ ಹಾಡಬಾರ್ದು ಅಂತ ಏನಿಲ್ಲ, ಒಂದು ರಾಗ ಬೇಕಲ್ಲ, ಅದಕ್ಕೋಸ್ಕರ ಹಾಕಿದೆ. ಕಾಪಿ ಅಂದರೆ ಎಲ್ರಿಗೂ ಇಷ್ಟನೂ ಹೌದು ಅಲ್ವಾ? ಆ ವೀರ ನಾರಾಯಣನಿಗೂ ಇಷ್ಟ ಆಗಲಿ ಅಂತ ನಾನಂತೂ ಹಾಕಿದೆ.
ವೀರನಾರಾಯಣನ ಕವಿ ಲಿಪಿಕಾರ ಕುವರ ವ್ಯಾಸ ಕೇಳುವ ಸೂರಿಗಳು ಸನಕಾದಿಗಳು ಜಂಗಮ ಜನಾರ್ದನರು. ಓ ಚಾರು ಕವಿತೆಯ ಬಳಕೆಯಲ್ಲ ವಿಚಾರಿಸುವಡೆ ಅಳವಲ್ಲ. ಚಿತ್ ಅವಧಾರು ಹೋ ಸರ್ವಜ್ಞರಾದರು, ಚಿತ್ ಅವಧಾರೋ ಹೋ ಸರ್ವಜ್ಞರಾದರು ಸಲುಗೆ ಭಿನ್ನಪವ.